ಸ್ನೇಹಿತರೆ ನಮಸ್ಕಾರ. ಇವತ್ತು ದೇಶದಾದ್ಯಂತ ಚರ್ಚೆ ಆಗ್ತಿರುವಂತಹ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರದ ಮೂಲವನ್ನ ಕೆದಕ್ತಾ ಹೋದಾಗ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಸಿಗ್ತಾ ಇದ್ದಾವೆ. ಹಾಸನದಲ್ಲಿ ಅಶ್ಲೀಲ ವಿಡಿಯೋ ಮೊದಲು ವಾಟ್ಸಪ್ಗೆ ಹಾಕಿದ್ದು ಯಾರು? ಸ್ಫೋಟಕ ಈ ವಿಡಿಯೋಗಳನ್ನ ಹರಿಬಿಟ್ಟಿದ್ದು ಯಾರು? ಇದು ಅಸಲಿಗೆ ಯಾವತ್ತಿನಿಂದ ವೈರಲ್ ಆಗೋಕೆ ಶುರುವಾಯಿತು? ಕಳೆದ ಆರು ತಿಂಗಳಿನಿಂದ ಈ ಪ್ರಕರಣದ ಒಂದು ಕಾವು ನಿಧಾನಕ್ಕೆ ಏರ್ತಾ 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 ಬಂದು ಚುನಾವಣೆಗೆ ಇನ್ನೇನು ಮೂರು ದಿನ ಇದೆ ಅನ್ನುವಾಗ ಈ ವೈ ಈ ವಿಡಿಯೋಗಳು ವೈರಲ್ ಆಗಿದ್ದು ಯಾಕೆ? ಜೊತೆಗೆ ಅಷ್ಟು ದಿನಗಳ ಕಾಲ ಇದರ ಬಗ್ಗೆ ಯಾರೂ ಕೂಡ ತುಟಿಯನ್ನೇ ಬಿಚ್ಚಿರಲಿಲ್ಲ. ಆದರೆ ಚುನಾವಣೆ ಸಂದರ್ಭದಲ್ಲಿ ತುಟಿ ಬಿಚ್ಚೋದಕ್ಕೆ ಕಾರಣ ಆದಂಥ ಅಂಶಗಳಿಗೇನು? ಜೊತೆಗೆ ಇದು ಒಂದು ಪರ್ಸ್ನಲ್ ದ್ವೇಷ ಪರ್ಸ್ನಲ್ ದ್ವೇಷ ಈ ರೀತಿ ವಿಡಿಯೋಗಳ ಮೂಲಕ ಹೊರಗೆ ಬಂದು ಅದರಲ್ಲಿರುವಂತಹ ಮಹಿಳೆಯರ ಮಾನ ಹರಾಜಾಗುವಂತಹ ಪ್ರಕ್ರಿಯೆ ನಡೆದಿದ್ದು ಯಾಕೆ? ಇದರ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರು? ಜೊತೆಗೆ ಎಸ್ ಐ ಟಿ ಈಗಾಗಲೇ ಈ ಪ್ರಕರಣದ ಬಗ್ಗೆ ಸಂ ಕಂಪ್ಲೀಟಾಗಿ ಕಂಪ್ಲೀಟಾಗಿ ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದೆ. ಜೊತೆಗೆ ಆ ನಾಲ್ಕು ವಿಚಾರದ ಮೇಲೆಯೇ ಎಸ್ ಐ ಟಿ ಫೋಕಸ್ ಅನ್ನ ಮಾಡಿದೆ. ಹಾಗಾದ್ರೆ ಎಸ್ ಐ ಟಿ ಫೋಕಸ್ ಮಾಡಿರುವಂಥ ಆ ನಾಲ್ಕು ವಿಚಾರಗಳು ಏನು? ಇವೆಲ್ಲದೂ ಕೂಡ ಈ ಪ್ರಕರಣದ ಮುಖ್ಯ ಆಯಾಮಗಳು. ಇವೆಲ್ಲದರ ಬಗ್ಗೆನೇ ನಿಮಗೆ ಇವತ್ತು ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಒಂದಾದ್ಮೇಲೆ ಒಂದು. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ಹಾಸನದ ಈ ಪೆನ್ಡ್ರೈವ್ ಪ್ರಕರಣ ಯಾರು ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಆಲೋಚನೆ ಮಾಡೋಕೆ ಆಗದೇ ಇರುವಂಥ ಪ್ರಕರಣ. ಕಾರಣ, ಇಷ್ಟು ಜನ ಎರಡು ಸಾವಿರದ ಎಂಟುನೂರು ಅಥವಾ ಎರಡು ಸಾವಿರದ ಒಂಬೈನೂರು ಯುವತಿಯರ ಜೊತೆಗೆ ಈತ ರಾಸಲೀಲೆಯಲ್ಲಿ ತೊಡಗಿಕೊಂಡಿರೋದು ಮತ್ತು ಅದನ್ನ ಸೆಲ್ಫಿ ವಿಡಿಯೋಗಳನ್ನು ಮಾಡಿ ತನ್ನ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಿದ್ದು, ನಂತರ ಅದು ಪೆನ್ ಡ್ರೈವ್ಗೆ ಹೋಗಿದ್ದು, ಪೆನ್ ಡ್ರೈವ್ ವೈರಲ್ ಆಗಿದ್ದು, ಇವೆಲ್ಲದೂ ಕೂಡ ಈಗ ಒಂದು ರೀತಿಯಲ್ಲಿ ಕರಾಳ ಇತಿಹಾಸ. ಆದರೆ ಈ ಅಶ್ಲೀಲ ವಿಡಿಯೋಗಳನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದಂತಹ ಈ ವಿಕೃತ ಮನಸ್ಥಿತಿಯ ಮನುಷ್ಯನಿಗೆ ಈಗ ಯಾವ ರೀತಿಯಾದಂಥ ಶಿಕ್ಷೆ ಕೊಡಬೇಕು ಅನ್ನುವಂಥ ಚಿಂತನೆ ನಡೀತಾ ಇದೆ. ಇದರ ಜೊತೆಗೆ ಇಂಥ ಈ ವಿಡಿಯೋದಲ್ಲಿ ಈ ವಿಡಿಯೋಗಳಲ್ಲಿ ಕೇವಲ ಈತನೊಬ್ಬನ ಮಾನ ಮಾತ್ರ ಹರಾಜಾಗಿಲ್ಲ, ಆಪೋಸಿಟ್ನಲ್ಲಿ ಇರುವಂತಹ ಯುವತಿಯರ ಮಾನವು ಕೂಡ ಹರಾಜಾಗಿದೆ. ಯಾಕಂತ ಹೇಳಿದ್ರೆ ಯಾವ ವಿಡಿಯೋದಲ್ಲೂ ಕೂಡ, ಯಾವ ಒಂದು ಪುಟ್ಟ ವಿಡಿಯೋದಲ್ಲೂ ಕೂಡ ಆ ಯುವತಿಯರ ಮುಖವನ್ನು ಬ್ಲರ್ ಮಾಡುವಂಥ ಕೆಲಸವನ್ನಾಗಲಿ ಅಥವಾ ಆ ಯುವತಿಯರ ಮುಖ ಕಾಣದಂತೆ ಇರುವುದಾಗಲಿ ಯಾವುದನ್ನು ಕೂಡ ಮಾಡಿಲ್ಲ. ಸಾಕಷ್ಟು ವಿಡಿಯೋದಲ್ಲಿ ಈ ವಿಡಿಯೋ ಮಾಡಿದವನ ವ್ಯಕ್ತಿಯ ಮುಖವೇ ಕಾಣಲ್ಲ ಹೊರತು ಆ ವಿಡಿಯೋದ ಆಪೋಸಿಟ್ನಲ್ಲಿ, ಅಂದರೆ ಆ ವ್ಯಕ್ತಿಯ ವಿಡಿಯೋ ಮಾಡ್ತಿದ್ದಂಥ ವ್ಯಕ್ತಿಯ ಆಪೋಸಿಟ್ನಲ್ಲಿ ಅಥವಾ ಆ ವ್ಯಕ್ತಿಯ ಜೊತೆಗೆ ರಾಸಲೀಲೆಯಲ್ಲಿ ತೊಡಗಿಕೊಂಡಿದ್ದಂತಹ ಮಂಚದಾಟವನ್ನು ಆಡಿದಂತಹ ಯುವತಿ ಸ್ಪಷ್ಟವಾಗಿ ಕಾಣಿಸ್ತಿದ್ದಾಳೆ. ಮತ್ತು ಇದನ್ನ ಆ ವಿಡಿಯೋದಲ್ಲಿ ಇರುವಂಥ ಒಂದೊಂದು ಅಂಶಗಳಿದೆಯಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ, ಅಷ್ಟು ತೀರಾ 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 ಹೊಲಸಾಗಿದೆ ವಿಡಿಯೋಗಳು. ಅಂತಹ ವಿಡಿಯೋಗಳನ್ನು ಮಾಡಿದಂಥ ಈ ಪ್ರಕರಣ ಈಗ ದೇಶದಾದ್ಯಂತ ಸುದ್ದಿಯಲ್ಲಿದೆ. ಈ ನಡುವೆ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಕರಣ ದಾಖಲಾದ ಮೇಲೆ ಎಸ್ I T ತನಿಖೆ ಚುರುಕಾಗಿದೆ. ಈ ತನಿಖೆ ನಡೀತಿರುವಂಥ ಸಂದರ್ಭದಲ್ಲಿ ಹಾಸನದಲ್ಲಿ ಹರಿದಾಡಿದಂಥ ಅಶ್ಲೀಲ ವಿಡಿಯೋ ಮೊದಲು ವಾಟ್ಸಪ್ಗೆ ಶೇರ್ ಮಾಡಿದ್ದು ಯಾರು ಅನ್ನುವಂತಹ ಮಾಹಿತಿ ಈಗ ಸಿಕ್ಕಿದೆ ಅನ್ನುವಂತಹ ಒಂದು ಇನ್ಫಾರ್ಮೇಶನ್ ಇದೆ. ಹೌದು, ಈಗ ಸಿಕ್ಕಿರುವಂತಹ ಒಂದಷ್ಟು ಮಾಹಿತಿಗಳ ಪ್ರಕಾರ ಮೊದಲು ವಾಟ್ಸಪ್ಗೆ ಹಾಕಿದಂಥ ವ್ಯಕ್ತಿಯ ಸುಳಿವು ಪತ್ತೆಯಾಗಿದೆ. ಪ್ರಜ್ವಲ್ ರೇವಣ್ಣ ಅವರ ಬಳಿ ಕಾರು ಚಾಲಕನಾಗಿದ್ದಂತಹ ಕಾರ್ತಿಕ್ ಗೌಡ ಮೊದಲು ವಿಡಿಯೋವನ್ನ ವಾಟ್ಸಪ್ಗೆ ಹಾಕಿದ್ದು ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿದಂಥ ವಾಟ್ಸಪ್ ಸ್ಕ್ರೀನ್ಶಾಟ್ ಕೂಡ ಈಗ ವೈರಲ್ ಆಗ್ತಾ ಇದೆ. ಈ ಖಾಸಗಿ ಮಾಧ್ಯಮವೊಂದು ನ್ಯೂಸ್ ಫಸ್ಟ್ ಅನ್ನುವಂಥ ಮಾಧ್ಯಮ ಇದರ ಬಗ್ಗೆ ಸುದ್ದಿಯನ್ನು ಕೂಡ ಬಿತ್ತರಿಸಿದೆ. ಜೊತೆಗೆ ವಿತ್ ಸ್ಕ್ರೀನ್ಶಾಟ್ ಇದರ ಬಗ್ಗೆ ಈಗ ಸುದ್ದಿಯನ್ನ ಮಾಡಿದೆ. ಇದನ್ನೇ ನಾವು ಬೇಸ್ಡ್ ಆಗಿ ಕರ್ಟಸಿಯಾಗಿ ಇಟ್ಕೊಂಡು ನಿಮ್ಮ ಮುಂದೆ ಈ ಸುದ್ದಿಯನ್ನು ಇಡ್ತಾ ಇದ್ದೇವೆ. ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಕಾರ್ತಿಕ್ ಗೌಡ ಅಶ್ಲೀಲ ವಿಡಿಯೋಗಳನ್ನ ಮೊದಲು ವಾಟ್ಸಪ್ಗೆ ಕಳಿಸಿದ್ದೇ ಈತ. ವಾಟ್ಸಪ್ನಲ್ಲಿ ವಿಡಿಯೋಗಳನ್ನು ಕಳಿಸಿದಂಥ ಕಾರ್ತಿಕ್ ಬ್ಲಾಕ್ ಮೇಲ್ ಕೂಡ ಮಾಡಿರುವಂಥ ಆರೋಪ ಕೇಳಿ ಬಂದಿದೆ. ಸ್ವತಃ ಕಾರ್ತಿಕ್ ನಂಬರ್ನಿಂದನೇ ಪ್ರಜ್ವಲ್ ರೇವಣ್ಣಗೆ ಅಶ್ಲೀಲ ವಿಡಿಯೋ ಕಳಿಸಲಾಗಿದೆ. ಇದೇ ವಿಚಾರವನ್ನ ನಿನ್ನೆ ಅಷ್ಟೇ ವಕೀಲ ದೇವರಾಜೇಗೌಡ ಕೂಡ ಹೇಳಿದ್ರು ಅನ್ನೋದನ್ನ ಗಮನಿಸಬೇಕು. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಇವರಿಬ್ಬರ ನಡುವೆ ಇವರಿಬ್ಬರ ನಡುವೆ ನಡೆದಂತಹ ಚಾಟ್ ಮತ್ತು ಕಾನ್ವರ್ಸೇಷನ್ಗಳು ಅತ್ಯಂತ ಭಯಾನಕವಾಗಿದ್ದಾವೆ. ಸಾಕಷ್ಟು ಅಂಶಗಳು ಇಲ್ಲಿ ಉಲ್ಲೇಖ ಆಗಿರುವಂಥದ್ದು ಈ ಪ್ರಕರಣಕ್ಕೆ ಮತ್ತಷ್ಟು ರೋಚಕತೆಯನ್ನ ಮತ್ತು ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಕೊಡ್ತಾವೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ವಾಟ್ಸಪ್ನಲ್ಲಿ ವಿಡಿಯೋವನ್ನ ಕಾರ್ತಿಕ್ ಮೊದಲು ಶೇರ್ ಮಾಡಿದ್ರೆ ಅಶ್ಲೀಲ ವಿಡಿಯೋವನ್ನ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿದಂಥ ವ್ಯಕ್ತಿ ಬೇರೆ. ಅಂದ್ರೆ ಇಲ್ಲಿ ಒಂದು ಗಮನಿಸಿ, ಆರಂಭದಲ್ಲಿ ಕಾರ್ತಿಕ್ ಪ್ರಜ್ವಲ್ಗೆ ಈ ವಿಡಿಯೋವನ್ನ ಕಳಿಸ್ತಾನೆ. ನೋಡ್ಗುರು, ನಿಮ್ದು ಎಲ್ಲ ವಿಡಿಯೋಗಳು ನನ್ನ ಬಳಿ ಇದೆ, ನೀನ್ ಹೆಚ್ಚು ಆಟ ಆಡಿದ್ರೆ ಇವಿಷ್ಟು ಕೂಡ ಜಗಜ್ಜಾಹೀರಾಗುತ್ತೆ ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣಗೆ ಈ ವಿಡಿಯೋವನ್ನ ಕಳಿಸ್ತಾನೆ. ಆಗ್ಲೇ ಪ್ರಜ್ವಲ್ ರೇವಣ್ಣ ಇದಕ್ಕೆ ಸ್ಟೇಯನ್ನ ತರುವಂಥದ್ದು, ಇಲ್ಲಿ ಈತನ ಹೆಸರನ್ನ, ಕಾರ್ತಿಕ್ ಹೆಸರನ್ನ ಉಲ್ಲೇಖ ಮಾಡುವಂಥದ್ದು. ಇದ್ರ ಹಿನ್ನೆಲೆ ಇದೆಯಲ್ಲ, ಇದ್ರ ಹಿನ್ನೆಲೆ ಇನ್ನಷ್ಟು ಭಯಾನಕ. ಬಹುಶಃ ಅದನ್ನ ಸಪ್ರೇಟ್ ಸ್ಟೋರಿಯಾಗಿ ನಿಮ್ಮ ಮುಂದೆ ಇಡ್ತೀನಿ. ನಿಜವಾದಂಥ ಸ್ಟೋರಿ ಏನು, ಇಲ್ಲಿ ಆಸ್ತಿ ಜಗಳ ಇನ್ನೊಂದು ಮತ್ತೊಂದು ಎಲ್ಲರೂ ಕೂಡ ಹೇಳ್ತಾ ಇದ್ದಾರಲ್ಲ, ಅದು ಯಾವುದು ಕೂಡ ಬದನೆಕಾಯಿ ಅಲ್ವೇ ಅಲ್ಲ. ಇವರ ನಡುವೆ ಕಾರ್ತಿಕ್ ಮತ್ತು ಪ್ರಜ್ವಲ್ ರೇವಣ್ಣ ನಡುವೆ ನಿಜವಾಗ್ಲೂ ಕೂಡ ಗಲಾಟೆ ನಡೆದಿದ್ದು ಬೇರೆಯದ್ದೇ ಉದ್ದೇಶಕ್ಕೆ. ಅಲ್ಲೂ ಕೂಡ ಒಳ್ಳೆಯ ಉದ್ದೇಶ ಅಲ್ಲ, ಅದು ಕೂಡ ಕೆಟ್ಟ ಕೆಲಸವನ್ನ ಪ್ರಜ್ವಲ್ ಮಾಡ್ದ ಅಂತ ಹೇಳಿ. ಈತ ಅನ್ಕೊಂಡೇ ಇರಲಿಲ್ಲ ಪ್ರಜ್ವಲ್ ರೇವಣ್ಣ ಇಂಥದ್ದೊಂದು ಕೆಲಸವನ್ನ ಮಾಡ್ಬೋದು ಅಂತೇಳಿ. ಯಾಕಂತ ಹೇಳಿದ್ರೆ ಈ ಕಾರ್ತಿಕ್ ಇದ್ದಾನಲ್ಲ, ಕಾರ್ತಿಕ್ ಪ್ರಜ್ವಲ್ ರೇವಣ್ಣ ಸಿಕ್ಕಾಪಟ್ಟೆ ಆಪ್ತರಾಗಿದ್ರು. ಕೇವಲ ಕಾರ್ ಡ್ರೈವರ್ ರೀತಿ ಪ್ರಜ್ವಲ್ ರೇವಣ್ಣ ಕಾರ್ತಿಕ್ನನ್ನ ನೋಡ್ತಿರ್ಲಿಲ್ಲ. ಈ ಯುವತಿಯರು, ಈ ವಿಡಿಯೋದಲ್ಲಿ ಇರುವಂತ ಯುವತಿಯರನ್ನ ಕರ್ಕೊಂಡ್ ಬರ್ತಿದ್ದಿದ್ದು, ಕರ್ಕೊಂಡು ಹೋಗ್ತಿದ್ದಿದ್ದು ಮತ್ತು ಯಾರು ಬರ್ತಿದ್ರು ಯಾರು ಹೋಗ್ತಿದ್ರು ಇವೆಲ್ಲದೂ ಕೂಡ ಗೊತ್ತಿರುವಂತ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಈ ಕಾರ್ತಿಕ್. ಹೀಗಾಗಿ ಕಾರ್ತಿಕ್ಗೆ ಕಂಪ್ಲೀಟ್ ಪ್ರಜ್ವಲ್ ರೇವಣ್ಣನ A to Z A to Z biodata Karthik ಬಳಿ ಇದೆ. ಹೀಗಾಗಿನೇ ಕಾರ್ತಿಕ್ ಅಷ್ಟು ಧೈರ್ಯವಾಗಿ ಮೊನ್ನೆ ಒಂದು ವಿಡಿಯೋ ಮಾಡಿ ಹೇಳಿದ್ದು ಆ ಕಾರಣಕ್ಕಾಗಿನೇ.
ಇಲ್ಲಿ ಕಾರ್ತಿಕ್ ಏನ್ ಮಾಡ್ತಾನೆ, ಬ್ಲಾಕ್ ಮೇಲ್ ಮಾಡೋಕೆ ಇಲ್ಲಿ ಅಥವಾ ಪ್ರಜ್ವಲ್ ರೇವಣ್ಣನನ್ನ ಬಾಯಿ ಮುಚ್ಚಿಸೋದಕ್ಕೆ ಅಥವಾ ಬೇರೆ ಯಾವುದೋ ಒಂದು ಕಾರಣಕ್ಕೆ ಇಲ್ಲಿ ಪ್ರಜ್ವಲ್ ರೇವಣ್ಣಗೆ ಈ ವಿಡಿಯೋನ ಕಳಿಸ್ತಾನೆ. ಬಟ್ ಪ್ರಜ್ವಲ್ ರೇವಣ್ಣ ಈ ಹಂತದಲ್ಲಿ ಏನ್ ಮಾಡ್ತಾನೆ, ಸ್ಟೇಯನ್ನ ತರ್ತಾನೆ. ಇಲ್ಲ, ನಿನ್ನ ಬಳಿ ಇರುವಂಥ ವಿಡಿಯೋಗಳನ್ನ ನೀನು ಪ್ರಸಾರ ಮಾಡಬಾರ್ದು, ಈ ಮೂಲಕ ನನ್ನ ಮಾನಿ ಮಾನಹಾನಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇಯನ್ನ ತರ್ತಾರೆ. ಈ ಸಂದರ್ಭದಲ್ಲಿ ಈತ ಏನ್ ಮಾಡ್ತಾನೆ, ಮತ್ತೊಬ್ಬ ವ್ಯಕ್ತಿಗೆ ಈ ವಿಡಿಯೋಗಳನ್ನ ಕಳಿಸಿರ್ತಾನೆ. ಆತ ಬಹುಶಃ ಈ ವಿಡಿಯೋಗಳನ್ನ ಈತನೇ ಕಾರ್ತಿಕ್ ಬಳಿಯೇ ಪಡೆದ್ನೋ ಅಥವಾ ಬೇರೆಯವರಿಂದ ಪಡೆದಿದ್ದಾನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಈತನಿಗೆ ಯಾರೋ ಅಪ್ ಕಳಿಸಿರ್ತಾರೆ. ಆ ವ್ಯಕ್ತಿ ಫೇಸ್ಬುಕ್ನಲ್ಲಿ ಮೊದಲಿಗೆ ಅಪ್ಲೋಡ್ ಮಾಡ್ತಾನೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ನವೀನ್ ಗೌಡ ಅಂತೇಳಿ. ಹೌದು, ನವೀನ್ ಗೌಡ ಅನ್ನುವಂಥ ಅಕೌಂಟ್ನಿಂದ ಫೇಸ್ಬುಕ್ಕಿಗೆ ವಿಡಿಯೋ ಅಪ್ಲೋಡ್ ಆಗಿದೆ ಮೊದಲ ಬಾರಿಗೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ನವೀನ್ ಗೌಡ ಎಫ್ ಬಿ ಅಕೌಂಟ್ನಲ್ಲಿ ವಿಡಿಯೋ ಸದ್ಯದಲ್ಲೇ ಬರಲಿದೆ ಅಂತ ಹೇಳ್ಬಿಟ್ಟು ಪೋಸ್ಟನ್ನು ಮಾಡಿದ್ದ. ಇದೇ ಆಧಾರದಲ್ಲಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಕೇಸ್ ಕೂಡ ದಾಖಲು ಮಾಡಲಾಗಿತ್ತು. ಅದಾದಮೇಲೆ ಆತನನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ರು. ಯಾರು ವಿಡಿಯೋ ಕೊಟ್ಟರು, ಏನು ಎಂತ ಎಲ್ಲವನ್ನು ಕೂಡ ವಿಚಾರಣೆ ಮಾಡುವಂಥ ಪ್ರಕ್ರಿಯೆ ಮತ್ತೊಂದು ಭಾಗದಲ್ಲಿ ನಡೀತಾ ಇದೆ. ಇದು ಒಂದಿಷ್ಟು ಭಾಗ. ಇನ್ನೊಂದು ಭಾಗ ಇಲ್ಲಿ ಪ್ರಮುಖವಾಗಿ ದೇವರಾಜೇಗೌಡ ಅವರದ್ದು. ದೇವರಾಜೇಗೌಡ ಅವರು ಹೇಳೋ ಪ್ರಕಾರ, ನಾನು ಈ ವಿಡಿಯೋನ ಯಾರಿಗೂ ಕೂಡ ಕೊಟ್ಟಿಲ್ಲ, ನನಗೆ ಈ ಕಾರ್ತಿಕ್ ಕೊಟ್ಟಿರೋದು ಸತ್ಯ, ಬಟ್ ನಾನು ಎಲ್ಲೂ ಕೂಡ ಶೇರ್ ಮಾಡಿಲ್ಲ ಅಂತೇಳಿ. ಬಟ್ ಈಗ ಸದ್ಯಕ್ಕೆ ಕಾರ್ತಿಕ್ ನಾಪತ್ತೆ ಆಗಿರುವಂಥದ್ದು. ಎಸ್ ಐ ಟಿ ಮುಂದೆ ಹಾಜರಾಗ್ತೇನೆ ಅಂತೇಳಿ ಹೇಳಿದ್ದ, ಬಟ್ ಎಸ್ ಐ ಟಿ ಮುಂದೆ ಹಾಜರಾಗಿಲ್ಲ. ಬಟ್ ದೇವರಾಜೇಗೌಡರು ನಿನ್ನೆ ಹೋಗಿ ಎಸ್ ಐ ಟಿ ಮುಂದೆ ಹಾಜರಾಗಿ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನು ಕೊಟ್ಟು ಬಂದಿದ್ದಾರೆ. ಹೀಗಾಗಿ ಈ ಪ್ರಕರಣ ಈಗ ಬೇರೆಯದೇ ದಿಕ್ಕಿಗೆ ಸಾಗ್ತಾ ಇದೆ, ಬೇರೆ ಬೇರೆ ಆಯಾಮಗಳನ್ನು ಪಡೀತಿದೆ ಅನ್ನೋದು ಮಾತ್ರ ವಾಸ್ತವ. ಅದೇನೇ ಇದ್ರೂ ಕೂಡ ಎಂಡ್ ಆಫ್ the ಡೇಗೆ ರಿಸಲ್ಟ್ ಅತಿ ಮುಖ್ಯ. ಇಲ್ಲಿ ರಿಸಲ್ಟ್ ಏನು? ಒಂದು, ಈ ವಿಡಿಯೋದಲ್ಲಿ ಇರುವಂತಹ ವ್ಯಕ್ತಿಗಳು ಯಾರು? ಇವರೇ ಇಬ್ಬರ. ಯಾರು? ಆ ಈ ಪ್ರಜ್ವಲ್ ರೇವಣ್ಣ ಮತ್ತು ಇನ್ನೊಂದಷ್ಟು ಪ್ರಕರಣಗಳು ದಾಖಲಾಗಿದ್ದಲ್ಲ, ಅಲ್ಲಿ ಇರುವಂಥದ್ದು ರೇವಣ್ಣನ ಅನ್ನುವಂಥದ್ದು, ಮನೆಯಲ್ಲಿ ನಡೆದಂಥ ಘಟನೆ ಮತ್ತು ಹೊರಗಡೆ. ಆಮೇಲೆ ಈ ಘಟನೆಗಳು ಎಲ್ಲವೂ ಕೂಡ ನಡೆದಿದ್ದು ಎಲ್ಲಿ ಮತ್ತು ಯಾವಾಗ, ಎರಡನೇದು. ಮೂರನೇದು, ಈ ವಿಡಿಯೋಗಳನ್ನು ಮಾಡಿದ್ಯಾರು, ಇದನ್ನು ವೈರಲ್ ಮಾಡಿದ್ಯಾರು, ಇದು. ಹೀಗೆ ಸಾಕಷ್ಟು ಆಯಾಮಗಳಲ್ಲಿ ಈ ಪ್ರಕರಣ ಸಾಗಬೇಕಾಗಿದೆ. ಇದರ ಜೊತೆಗೆ ಎಸ್ ಐ ಟಿ ಟೀಮ್ನವರು ನಾಲ್ಕು ಆಯಾಮಗಳ ಮೇಲೇನೆ ವಿಚಾರಣೆಯನ್ನ ಶುರು ಹಚ್ಚಿಕೊಂಡಿದ್ದಾರೆ. ಅದು ಒಂದು ಹೊಳೆನರಸೀಪುರ ಎಫ್ ಐ ಆರ್, ಮೊದಲ ಎಫ್ ಐ ಆರ್. ಎರಡನೇದು ವಿಡಿಯೋದ ಮೂಲ, ಮೂರನೇದು ವಿಡಿಯೋ ವೈರಲ್ ಮಾಡಿದ್ಯಾರು, ನಾಲ್ಕನೇದು ಅನುಮಾನಾಸ್ಪದ ವ್ಯಕ್ತಿ ನವೀನ್ ಗೌಡ. ಹೌದು, ಈ ನಾಲ್ಕು ಆಯಾಮದಲ್ಲೂ ಕೂಡ ಈಗ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಈ ನಾಲ್ಕು ಆಯಾಮಗಳಲ್ಲಿ ಯಾವ ಆಯಾಮದಲ್ಲಿ ಹೆಚ್ಚು ಸಾಕ್ಷಿಗಳು ಸಿಗ್ಬೋದು, ಹೆಚ್ಚು ಈ ಪ್ರಕರಣಕ್ಕೆ ತಿರುವು ಸಿಗ್ಬೋದು ಅನ್ನೋದನ್ನ ಇಲ್ಲಿ ಪತ್ತೆ ಹಚ್ಚುವಂತ ಕೆಲಸವನ್ನ ಎಸ್ ಐ ಟಿ ಟೀಮ್ನವರು ಮಾಡ್ತಿದ್ದಾರೆ. ಈಗ ಮೊದಲನೇದು ಹೊಳೆ ನರಸೀಪುರ ಎಫ್ ಐ ಆರ್. ಈ ಹೊಳೆ ನರಸೀಪುರ ಎಫ್ ಐ ಆರ್ನ ಆಧಾರದ ಮೇಲೆನೆ ಮೊದಲ ತನಿಖೆ ಶುರುವಾಗಿರುವಂಥದ್ದು. ಈಗ ಎರಡನೇ ಎಫ್ ಐ ಆರ್ ಆಗಿದೆ. ಈ ಎರಡನೇ ಎಫ್ ಐ ಆರ್ ಕೂಡ ಇದಕ್ಕೆ ಸೇರ್ಪಡೆ ಆಗ್ತದೆ.
ಇಲ್ಲಿ ಕೃತ್ಯ ನಡೆದಂಥ ಸ್ಥಳ ಪ್ರೈಮ್ ಸಬ್ಜೆಕ್ಟ್ ಆಗಿ ಎಸ್ ಐ ಟಿ ಪರಿಗಣಿಸಿದೆ. ಈಗಾಗಲೇ ದೂರುದಾರೆಯನ್ನ ವಿಚಾರಣೆಗೆ ನಡೆಸಿ ಆಕೆಯ ಹೇಳಿಕೆಯನ್ನು ಪಡೆಯಲಾಗಿದೆ. ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡೆಯುತ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ಎರಡನೇದು ವಿಡಿಯೋದ ಮೂಲ. ಹೌದು, ಈ ಪ್ರಕರಣದ ಒಂದು ಗಂಭೀರತೆ ಮತ್ತು ಈ ಪ್ರಕರಣದ ಅಳಿವು ಉಳಿವು ಉಳಿದಿರುವಂಥದ್ದು ಈ ವಿಡಿಯೋದ ಮೂಲಗಳು ಗೊತ್ತಾದಾಗ, ಅಂದ್ರೆ ಈ ವಿಡಿಯೋ ಎಲ್ಲಿ ಶೂಟ್ ಆಗಿದೆ ಮತ್ತು ಆ ವಿಡಿಯೋದಲ್ಲಿ ಶೂಟ್ ಮಾಡುವಾಗ ಇದ್ದಂತಹ ವಾತಾವರಣ ಹೇಗಿತ್ತು, ಯಾರು ಶೂಟ್ ಮಾಡಿದ್ದು, ಇದು ಈಗ ಗೊತ್ತಾಗಬೇಕಾಗಿದೆ. ವಿಡಿಯೋ ವೈರಲ್ ಆದ ಮೇಲೆ ಸಂತ್ರಸ್ತೆ ದೂರನ್ನ ನೀಡಿತು. ಆ ವಿಡಿಯೋಗಳು ಎಲ್ಲಿಂದ ಬಂತು ಅನ್ನೋದನ್ನ ಮೊದಲು ನೋಡ್ಕೊಳ್ಬೇಕಾಗಿದೆ. ಅದಕ್ಕೆ ಕಾರ್ತಿಕ್ ಅನ್ನೋದು ಈಗ ಎಸ್ ಐ ಟಿ ಒಂದು ಹಂತದಲ್ಲಿ ಗೊತ್ತಾಗಿದೆ. ಹೀಗಾಗಿ ಪೆನ್ ಡ್ರೈವ್ ವಿಡಿಯೋ ಸರ್ಕ್ಯುಲೇಟ್ಗೆ ಫಸ್ಟ್ ಸ್ಟೆಪ್ ಆಗಿ ಕಾರ್ತಿಕ್ ಅಂತ ಹೇಳಿ ಎಸ್ ಐ ಟಿ ಆತನ ಮೇಲೆ ಫೋಕಸ್ ಅನ್ನ ಮಾಡಿದೆ. ಇನ್ನು ವಿಡಿಯೋ ವೈರಲ್ ಆಗಿತ್ತು. ಪೆನ್ ಡ್ರೈವ್ ಇದ್ದಿದ್ದು ಸತ್ಯ, ವೈರಲ್ ಆಗೋವರೆಗೂ ಶೇರ್ ಮಾಡಿದ್ಯಾರು? ಈಗಾಗಲೇ ಪೆನ್ ಡ್ರೈವ್ ಫಸ್ಟ್ ಕಾಪಿ ಇದ್ದಿದ್ದು ಇಬ್ಬರ ಹತ್ರ ಮಾತ್ರ ಅನ್ನುವಂಥ ಮಾಹಿತಿ ಎಸ್ ಐ ಟಿಗೆ ಸಿಕ್ಕಿದೆ. ಒಂದು ಮಾಜಿ ಕಾರ್ ಡ್ರೈವರ್ ಕಾರ್ತಿಕ್, ಮತ್ತೊಂದು ಲಾಯರ್ ದೇವರಾಜೇಗೌಡ. ಈ ವಿಚಾರವನ್ನ ಇಬ್ರು ಸಹ ಒಪ್ಕೊಂಡಿದ್ದಾರೆ, ಶೇರ್ ಮಾಡಿಲ್ಲ ಅಂತೇಳಿ ಹೇಳ್ತಾರೆ. ಹಾಗಾದ್ರೆ ಯಾರು ಇವರಿಬ್ಬರಲ್ಲದೆ ಮೂರನೆಯವರು ಯಾರು? ಅದು ಈಗ ಪತ್ತೆ ಹಚ್ಚುವಂತ ಕೆಲಸವನ್ನ ಎಸ್ ಐ ಟಿ ಮಾಡ್ತಿದೆ. ಇನ್ನು ಪ್ರಮುಖವಾಗಿ ಪೆನ್ ಡ್ರೈವ್ ವಿಡಿಯೋ ಸರ್ಕ್ಯುಲೇಟ್ನಲ್ಲಿ ನವೀನ್ ಗೌಡ ಪಾತ್ರ ಏನಿದೆ ಅನ್ನುವಂಥದ್ದು, ಮಂತ್ರ ಆತನಿಗೆ ಇವೆಲ್ಲ ವಿಚಾರಗಳು ಹೇಗೆ ಗೊತ್ತಾಯಿತು ಅನ್ನೋದು, ಹಾಗೇನೆ ಈತನಿಗೆ ವಿಡಿಯೋ ಸಿಕ್ಕಿದ್ದು ಯಾರಿಂದ ಅಂತೇಳಿ ಇದು ಈಗ ಗೊತ್ತಾಗಬೇಕು. ಇಲ್ಲಿಂದಾನೇ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಸರ್ಕ್ಯುಲೇಟ್ ಆಗ್ತಾ ಹೋಯ್ತಾ? ಈ ನಾಲ್ಕು ಅಂಶಗಳ ಮೇಲೆ ಕೂಡ ಈಗ ಎಸ್ ಐ ಟಿ ತನಿಖೆಯನ್ನ ಮಾಡ್ತಿದ್ದು, ಬೇರೆ ಬೇರೆ ಸಂತ್ರಸ್ತೆಯರಿಂದ ಬೇರೆ ಬೇರೆ ಹೇಳಿಕೆಗಳನ್ನು ಪಡೆದುಕೊಂಡು ಇನ್ನಷ್ಟು ಎಫ್ ಐ ಆರ್ಗಳು ಕೂಡ ದಾಖಲಾಗುವಂತ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ಇಡೀ ಪ್ರಕರಣ ಇದೆಯಲ್ಲ, ಇಡೀ ಪ್ರಕರಣ ಹಂತ ಹಂತದಲ್ಲೂ ಕೂಡ ಇಂಟ್ರೆಸ್ಟ್ ಅನ್ನ ಹೆಚ್ಚಿಸಿಕೊಂಡು ಹೋಗ್ತಾನೆ ಇದೆ. ಜೊತೆಗೆ ಈ ಪ್ರಕರಣದಲ್ಲಿ ನಡೆದಿರುವಂತಹ ಒಂದಷ್ಟು ಘಟನೆಗಳು ಮತ್ತು ಒಂದಷ್ಟು ಬೆಳವಣಿಗೆಗಳು ಈಗ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣನ ಮೇಲೆ ಭಾರೀ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಅಂತಿಮವಾಗಿ ಅಂತಿಮವಾಗಿ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಲೇಬೇಕು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ಎರಡು ಬೆಳವಣಿಗೆಗಳ ಬಗ್ಗೆ ಮತ್ತು ಎರಡು ಆಯಾಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.